ಪ್ರಚಲಿತ ಘಟನೆಗಳು. ಭಾರತೀಯ ರಾಷ್ಟ್ರೀಯ ಪ್ರಾಣಿ ಈ ಮೊದಲು ಸಿಂಹವಾಗಿತ್ತು. 1973ರಲ್ಲಿ ಅಧಿಕೃತವಾಗಿ ಬಂಗಾಳ ಹುಲಿಯನ್ನು ರಾಷ್ಟ್ರೀಯ ಪ್ರಾಣಿಯನ್ನಾಗಿ ಘೋಷಿಸಲಾಯಿತು. ಕಾರಣ, ಹುಲಿ ಅತ್ಯಂತ ಶಕ್ತಿಶಾಲಿ ಮಾತ್ರವಲ್ಲದೆ ಸುಂದರ್ಬನ್ಸ್ನಿಂದ ಪಶ್ಚಿಮ ಘಟ್ಟದವರೆಗೂ ದೇಶದಾದ್ಯಂತ ಕಾಣಿಸಿಕೊಳ್ಳುತ್ತದೆ. ಜೈವಿಕ ವೈವಿಧ್ಯತೆಯಲ್ಲಿ ದೇಶದ ಏಕತೆಯ ಸಂಕೇತವಾಗಿದೆ. 1973ರಲ್ಲಿ ಪ್ರಾಜೆಕ್ಟ್ ಟೈಗರ್ ಯೋಜನೆಯನ್ನು ಜಾರಿ ಮಾಡಲಾಯಿತು. ಬೆಳಗಾವಿಯ ಭೂತರಾಯನ ಹಟ್ಟಿಯಲ್ಲಿ ರಾಣಿ ಚೆನ್ನಮ್ಮ ಕಿರು ಮೃಗಾಲಯವಿದೆ. ನವೆಂಬರ್ 18 ಅಂದರೆ ಇಂದು ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸಾ ದಿನಾಚರಣೆ, ಅಂದರೆ ನ್ಯಾಚುರೋಪತಿ ಡೇ. ಭಾರತದ ಕರೆನ್ಸಿ 10 ರು ನೋಟಿನ ಮೇಲಿರುವ ದೇವಾಲಯ ಕೊನಾರ್ಕ್ನ ಸೂರ್ಯ ದೇವಾಲಯ. ಇದರ ನಿರ್ಮಾಣ 13ನೇ ಶತಮಾನದಲ್ಲಿ ಪೂರ್ವದ ಗಂಗಾ ರಾಜವಂಶರಿಂದ ನಿರ್ಮಾಣವಾಯಿತು. ಇದರಲ್ಲಿರುವ 24 ಚಕ್ರಗಳು 24 ಗಂಟೆಗಳನ್ನು ಮತ್ತು 7 ಕುದುರೆಗಳು ವಾರದ 7 ದಿನಗಳನ್ನು ಸೂಚಿಸುತ್ತದೆ. ಯುನೆಸ್ಕೋ ಈ ದೇವಾಲಯವನ್ನು 1984ರಲ್ಲಿ ಭಾರತದ ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಿತ್ತು. ಹಂಪಿ ಮೃಗಾಲಯವಿರುವುದು ಹೊಸಪೇಟೆಯ ಕಮಲಾಪುರದಲ್ಲಿ. ಬಿಂಕದಕಟ್ಟೆ ಮೃಗಾಲಯವಿರುವುದು ಗದಗದಲ್ಲಿ. 20 ರು ನೋಟಿನ ಮೇಲಿರುವ ಚಿತ್ರ ಎಲ್ಲೋರದ ಗುಹೆಗಳು. ನಿರ್ಮಾಣ ಕ್ರಿಸ್ತಶಕ 600ರಿಂದ 1000ದ ಅವಧಿಯಲ್ಲಿ ರಾಷ್ಟ್ರಕೂಟರು ಮತ್ತು ಯಾದವ ರಾಜವಂಶರಿಂದ. ಇವು 34 ಕಲ್ಲಿನ ಗುಹೆಗಳ ಸರಣಿ. 6ರಿಂದ 8ನೇ ಶತಮಾನದಲ್ಲಿ ಕೆತ್ತಲಾದ ಈ ಗುಹೆಗಳು ಹಿಂದೂ, ಬೌದ್ಧ ಮತ್ತು ಜೈನ ದೇವಾಲಯಗಳ ನೆಲೆಯಾಗಿದೆ. ಎಲ್ಲೋರ ಗುಹೆಗಳನ್ನು 1983ರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಿತ್ತು. 50 ರು ನೋಟಿನ ಮೇಲಿರುವ ಚಿತ್ರ ಹಂಪಿಯ ಕಲ್ಲಿನ ರಥ. ನಿರ್ಮಾಣ ಕ್ರಿಸ್ತಶಕ 14ನೇ ಶತಮಾನ, ವಿಜಯನಗರ ಸಾಮ್ರಾಜ್ಯದಿಂದ. 1986ರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಿದೆ. 100 ರು ನೋಟಿನ ಮೇಲಿರುವ ಚಿತ್ರ ರಾಣಿ ಕಿ ವಾವ್. ನಿರ್ಮಾಣ ಕ್ರಿಸ್ತಶಕ 11ನೇ ಶತಮಾನ, ಸೋಲಂಕಿ ರಾಜವಂಶದವರಿಂದ. ಸೋಲಂಕಿಯ ರಾಣಿ ಉದಯಮತಿ ತನ್ನ ಪತಿಯ ಪ್ರೀತಿಯ ಸಂಕೇತವಾಗಿ ನಿರ್ಮಿಸಿದ್ದರು. ಗುಜರಾತ್ನ ಪಟಾನ್ನಲ್ಲಿರುವ ಮೆಟ್ಟಿಲು ಬಾವಿಯನ್ನು ಯುನೆಸ್ಕೋ 2014ರಲ್ಲಿ ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಿದೆ. 500 ರು ನೋಟಿನ ಮೇಲಿರುವ ಚಿತ್ರ ಕೆಂಪುಕೋಟೆ. ನಿರ್ಮಾಣ ಮೇ 12, 1639ರಿಂದ ಏಪ್ರಿಲ್ 6, 1648ರ ಅವಧಿಯಲ್ಲಿ ಮೊಘಲ್ ಸಾಮ್ರಾಜ್ಯದವರಿಂದ. 2016ರ ನವೆಂಬರ್ನಲ್ಲಿ ಹೊಸ 500 ರು ನೋಟುಗಳನ್ನು ಪರಿಚಯಿಸಲಾಗಿತ್ತು. ಈ ನೋಟು.